ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಮೀನ ಲಗ್ನ ಮತ್ತು ಮೀನರಾಶಿಯ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳತಕ್ಕಂಥದ್ದು. ಅಂದರೆ ಒಂದು ವರ್ಷದ ಸಂಪೂರ್ಣ ಭವಿಷ್ಯಗಳು ಹೇಗಿರುತ್ತೆ ಹೇಳ್ತಕ್ಕಂಥ ಎಲ್ಲವೂ ಕೂಡ ಈ ನಮ್ಮ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ತಿಳಿದುಕೊಳ್ಳತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಇಲ್ಲಿ ಮೀನ ಲಗ್ನ ಮತ್ತು ಮೀನರಾಶಿ ಹೇಳ್ತಕ್ಕಂಥದ್ದು ನೋಡಿ, ಒಂದು ಗೋಚಾರದ ಫಲಾಫಲಗಳನ್ನು ಕೂಡ ನಾವು ಚಿಂತನೆ ಮಾಡೋಣ. ಮೀನರಾಶಿಯಲ್ಲಿ ಶನಿ, ಹಾಗೆ ಮಿಥುನದಲ್ಲಿ ಗುರುಗ್ರಹವು, ಹಾಗೆ ಸಿಂಹದಲ್ಲಿ ಕೇತು ಮತ್ತು ಕುಂಭದಲ್ಲಿ ರಾಹು. ಇದು ಒಂದು ನಾಲ್ಕು ಗ್ರಹ ಒಂದು ಸ್ಥಿರವಾಗಿ ಸ್ವಲ್ಪ ವರ್ಷಗಳ ಕಾಲ, ದಿನಗಳ ಕಾಲ, ತಿಂಗಳ ಕಾಲ ಇರ್ತಕ್ಕಂಥದ್ದು. ಇದರಲ್ಲಿ ಏನಪ್ಪ ಭವಿಷ್ಯ ಹೇಳ್ತಕ್ಕಂಥಂದರೆ ಚತುರ್ವಿಧ ಅಂದರೆ ಚತುರ್ಮುಖ ಯೋಗ ಹೇಳತಕ್ಕಂಥದ್ದು ಮೀನರಾಶಿಯವರಿಗೆ ಇರ್ತಕ್ಕಂಥದ್ದು. ಚತುರ್ಮುಖ ಮಹಾಯೋಗ ಅಂತ ಹೇಳ್ತಕ್ಕಂಥದ್ದು ಕರೆಯಲ್ಪಡುತ್ತೆ ಈ ವರ್ಷದಲ್ಲಿ. ಅಂದರೆ ಎರಡು ಸಾವಿರದ ಇಪ್ಪತ್ತರ ಭವಿಷ್ಯದಲ್ಲಿ ಚತುರ್ಮುಖ ಯೋಗ ಹೇಳ್ತಕ್ಕಂಥದ್ದು. ಏನಪ್ಪ ಈ ಚತುರ್ಮುಖದ ವಿಶೇಷ ಹೇಳ್ತಕ್ಕಂಥಂದರೆ ಸ್ಥಾನ ಲಾಭ ಹೇಳ್ತಕ್ಕಂಥದ್ದು. ನೀವು ಒಳ್ಳೆಯ ಸ್ಥಾನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತೀರಿ, ಸ್ಥಾನ ಪಲಟ ಆಗತಕ್ಕಂಥದ್ದು, ಆ ಸ್ಥಾನ ಬದಲಾವಣೆಯಿಂದ ಸಂಬಳ ವೇತನ ಜಾಸ್ತಿ ಆಗತಕ್ಕಂಥದ್ದು, ಒಂದು ಒಳ್ಳೆಯ ಕೆಲಸ ನಿಮಗೆ ಹಿತವಾಗಿರುತ್ತೆ, ಮನಸ್ಸಿಗೆ ಸಂತೋಷದಾಯಕವಾಗಿರುತ್ತೆ, ಆನಂದದಾಯಕವಾಗಿರ್ತಕ್ಕಂಥ ಕೆಲಸ ಸಿಗುವಂಥದ್ದು. ಇನ್ನು ಸ್ತ್ರೀ ಭಾಗ್ಯ ಹೇಳ್ತಕ್ಕಂಥದ್ದು. ನಿಮ್ಮ ಒಂದು ಗ್ರೂಪಲ್ಲಿ ನೀವು ಕೆಲಸ ಮಾಡ್ತಿದ್ರೆ ಒಂದು ಒಳ್ಳೆಯ ಸ್ತ್ರೀಯರಿಂದ ಒಂದು ಸಪೋರ್ಟ್ ಸಿಗತ್ತೆ. ಆ ಸಪೋರ್ಟಿನಿಂದ ನೀವು ನಿಮ್ಮ ಜೀವನ ಉತ್ತುಂಗಕ್ಕೆ ಹೋಗತಕ್ಕಂಥದ್ದು, ಹಾಗೆ ಸಂತೋಷದಾಯಕವಾಗಿರ್ತಕ್ಕಂಥದ್ದು. ನಿಮ್ಮ ಜೀವನದ ಅಂತರಂಗದ ನೋವು, ಕಷ್ಟ ಕಾರ್ಪಣ್ಯಗಳನ್ನು ಒಬ್ಬ ಸ್ತ್ರೀಯರ ಮೂಲಕ ನೀವು ಹೇಳ್ಕೊಂಡಾಗ ಏನಾಗುತ್ತೆ, ಅದೆಲ್ಲವೂ ಕೂಡ ಸಮಾಧಾನ ತರುತ್ತೆ. ಅಂತಹ ಒಂದು ಯೋಗ ನಿಮಗೆ ಸಿಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ನಿಮಗೆ ಅನಿಸುತ್ತೆ ಬಹಳ ದಿನದಿಂದ ಯಾರು ಒಬ್ಬರು ನಮಗೊಂದು ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಕ್ಕಂಥದ್ದು, ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೆ ಯಾರು ಒಬ್ಬರು ಆತ್ಮೀಯರು ಬೇಕು ಹೇಳ್ತಕ್ಕಂಥದ್ದು, ಮಿತ್ರರು ಬೇಕು ಹೇಳ್ತಕ್ಕಂಥದ್ದು ಆಸೆಗಳಿರುತ್ತೆ. ಆದರೆ ಅದೀಗ ನಿಮಗೆ ಕೂಡಿ ಬಂಡಿ ಕೂಡಿ ಬಂದಿರುತ್ತೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ.
ಹಾಗೆ ಪುತ್ರ ಲಾಭ ಹೇಳ್ತಕ್ಕಂಥದ್ದು, ಬಹಳ ವರ್ಷಗಳಿಂದ ನಿಮಗೆ ಸಂತಾನ ಸೌಭಾಗ್ಯ ಇಲ್ಲ ಹೇಳ್ತಕ್ಕಂಥದ್ದು, ಅಥವಾ ಗಂಡು ಮಗು ಬೇಕು ಹೆಣ್ಣು ಮಗು ಬೇಕು ಹೇಳ್ತಕ್ಕಂಥ ಆಲೋಚನೆ ಆಗ್ತಾ ಇರ್ತಕ್ಕಂಥದ್ದು. ಅದು ಇದೆಲ್ಲ ಯಾವಾಗ ನೆರವೇರುತ್ತೆ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಒಂದು ಸಂತಾನ ಭಾಗ್ಯ ಯೋಗ ಅಂತೂ ಕೂಡ ಹೇಳುತ್ತೆ. ಕಾರ್ಯಸಿದ್ಧಿ ವಿಜಯ ಹೇಳತಕ್ಕಂಥದ್ದು ಕೂಡ ಇದರಲ್ಲಿ ಸಿಗುತ್ತಾ ಇದೆ. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ತುಂಬ ತುಂಬ ಸಂಪೂರ್ಣ ವಿಜಯ ಹೇಳತಕ್ಕಂಥದ್ದು. ಇನ್ನು ಇದರಲ್ಲಿ ಏನಪ್ಪ ಅಂತ ಕೇಳಿದರೆ ಧನಲಾಭ ಹೇಳ್ತಕ್ಕಂಥದ್ದು. ಅಂದರೆ ಮೀನರಾಶಿಯ ಎರಡನೇ ಮನೆಯಿಂದ ಧನಲಾಭಗಳು ಕೊಡ್ತಕ್ಕಂಥದ್ದು ಕುಜ. ಈ ಕುಜ ಹೇಳ್ತಕ್ಕಂಥವನು ಅನೇಕ ರೀತಿಯ ವಿವಿಧ ರೀತಿಯಲ್ಲಿ ಯೋಗಗಳನ್ನು ಕೊಡುವಂಥದ್ದು, ಭೋಗಗಳನ್ನು ಕೊಡ್ತಕ್ಕಂಥದ್ದು. ಹಾಗೆ ಅಲ್ಲಿಂದ ಒಂಬತ್ತನೇ ಮನೆ ಕುಜ ಕೂಡ ಹೌದು ನೋಡಿ, ಎರಡೂ ಕಡೆಯೂ ಕೂಡ ಕುಜ ಪ್ರಬಲವಾದಂಥ ನಾಯಕತ್ವವನ್ನು ರೂಪಿಸ್ತಕ್ಕಂಥದ್ದು, ಪ್ರಬಲವಾದ ಲೀಡರ್ಶಿಪ್ಪನ್ನು ಕೊಡ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಯೋಗದಲ್ಲಿ ನಿಮಗೆ ಕುಜ ತುಂಬ ತುಂಬಾ ಪವರ್ಫುಲ್ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಹನ್ನೊಂದನೇ ಹನ್ನೊಂದನೇ ಮನೆ ಹನ್ನೊಂದನೇ ಮನೆ ಶನಿ ಕೂಡ ಬಹಳ ಪವರ್ಫುಲ್ಲಾಗಿ ನಿಮಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಿರ್ತಾನೆ. ತುಂಬ ಬಲಿಷ್ಠವಾದಂಥ ನಾಯಕತ್ವ, ಬಲಿಷ್ಠವಾದಂಥ ಲೀಡರ್ಶಿಪ್ಪು ಕೂಡ ಇದು ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ನಿಮಗೆ ಕೆಲಸವನ್ನು ಮಾಡ್ತಕ್ಕಂಥದ್ದು. ಒಳ್ಳೆಯ ಒಂದು ಆಕರ್ಷಣೆ ಆಗುತ್ತೆ. ವ್ಯಕ್ತಿತ್ವ, ಗುಣ, ಸ್ವಭಾವ, ಸೌಂದರ್ಯ ಇವೆಲ್ಲವನ್ನು ವೃದ್ಧಿಯನ್ನು ಮಾಡಿ ಒಂದು ಬ್ಯೂಟಿಫುಲ್ಲಾಗಿ ನಿಮ್ಮ ಜೀವನವನ್ನು ರೂಪಿಸ್ತಕ್ಕಂಥದ್ದು ಯೋಗ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ದಶಾಸಂಧಿ ವಿಚಾರವನ್ನು ತಗೊಂಡಾಗ ಶನಿ ದಶೆ ನಿಮಗೆ ಅತ್ಯಂತ ರಾಜಯೋಗವನ್ನು ಕೊಡುತ್ತೆ ಹೇಳ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತಾರು ಶನಿ ಮಹಾದಶ ತುಂಬ ತುಂಬ ಇರ್ತಕ್ಕಂಥದ್ದು ನಿಮಗೆ ಲಕ್ಕಿ ಹೇಳ್ತಕ್ಕಂಥದ್ದು. ಅಂದರೆ ಈ ದಶೆ ನಡೀತಾ ಇದ್ದರೆ ತುಂಬ ತುಂಬ ನೀವು ಅದೃಷ್ಟವಂತರು ಹೇಳ್ತಕ್ಕಂಥದ್ದು. ಅಂದರೆ ಚತುರ್ವಿಧ ಮಹಾಯೋಗ ಹೇಳ್ತಕ್ಕಂಥದ್ದು, ಅಂದರೆ ನಾಲ್ಕು ರೂಪದಲ್ಲಿ ನಿಮಗೆ ಧನಾಗಮನಗಳು ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಅಷ್ಟೇ ಅಲ್ಲ, ಈ ಕೇತು ದಶ ಕೂಡ ನಿಮಗೆ ತುಂಬ ತುಂಬಾ ಒಂದು ಜಯವನ್ನು ವಿಜಯವನ್ನು ಕೊಡ್ತಕ್ಕಂಥದ್ದು. ಒಟ್ಟಿನಲ್ಲಿ ಮೀನರಾಶಿಯವರಿಗೆ, ಮೀನಲಗ್ನದವರಿಗೆ ಎರಡು ಸಾವಿರದ ಇಪ್ಪತ್ತಾರು ತುಂಬ ತುಂಬಾ ನಿಮಗೆ ಅದೃಷ್ಟ ನಿಮ್ಮ ಮನೆಯ ಬಾಗಿಲಿಗೆ ಹುಡ್ಕೊಂಡು ಬರ್ತಾ ಇರುತ್ತೆ. ನೀವು ಅದನ್ನು ಸಂತೋಷವಾಗಿ ಸ್ವೀಕರಿಸಿ ನಗುನಗುತ್ತಾ ಸಂತೋಷದಾಯಕವಾಗಿ ಇರಿ ಅಂತ ಹೇಳ್ತೇನೆ. ವೀಕ್ಷಕರೇ, ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ವೈಯಕ್ತಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ಸಾಕಷ್ಟು ನಷ್ಟ ಕಷ್ಟಗಳಿದ್ದರೆ ಅಥವಾ ಪ್ರೀತಿ ಪ್ರೇಮ ಇದರ ಬಗ್ಗೆ ತುಂಬ ತುಂಬ ನೊಂದುಕೊಂಡಿದ್ದರೆ ಚಿಂತಿಸುವ ಅಗತ್ಯ ಇಲ್ಲ. ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರ ಇತ್ಯಾದಿ ನಮಗೆ ವಾಟ್ಸಪ್ ಮಾಡಿದಲ್ಲಿ ನಿಖರವಾಗಿ ತಿಳಿಸ್ಕೊಳ್ಳಾಗತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.